ಪಲಾವ್ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? veg ಪಲಾವ್ ಇಷ್ಟ ತಾನೇ? ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದೇನಿದು ಅಕ್ಕ ಅಕ್ಕ ಪಲಾವ್ ತೋರಿಸ್ತಾ ಇದ್ದಾಳೆ ಅಂತ ತಿಳ್ಕೊಂಡ್ರಾ? ಹೌದು, ಪಲಾವ್ ಅಂದರೆ veg pulao, paneer veg pulao ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಎಲ್ಲ ವೆಜಿಟೇಬಲ್ಸ್ನು ಕಟ್ ಮಾಡಿಟ್ಕೊಂಡಿದ್ದೀನಿ, ತರಕಾರಿನ, ಬೀನ್ಸು ಮತ್ತು ಒಂದು ಆಲೂಗಡ್ಡೆ ಮತ್ತು ಟೊಮೆಟೊ, ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕ್ಯಾಬೇಜ ಮತ್ತು ಹಸಿ ಬಟಾಣಿ ಕಾಳು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಇವೆಲ್ಲದು ಬೇಕೇ ಬೇಕು. ನೆಕ್ಸ್ಟು ಪನ್ನೀರ್ ಬೇಕ್ರಿ ಇದಕ್ಕೆ. ಪನ್ನೀರು ನೀವು ಮನ್ಯಾಗ ಮಾಡ್ಕೋಬೋದು, ಅದು ಹೇಗೆ ಅಂತಲೂ ನಾನು ಒಂದು ಸಲ ತೋರಿಸ್ತೀನಿ. ಮತ್ತು ಇದಕ್ಕೆಲ್ಲ ಮಸಾಲ ಐಟಮ್ ಹಾಕಬೇಕ್ರಿ, ಪಲಾವ್ ಎಲೆ ಮತ್ತು ಏಲಕ್ಕಿ, ಲವಂಗ. ನೋಡಿ, ಇದು ಪನ್ನೀರು ನನ್ನ ಕಡೆ ಸ್ವಲ್ಪ ಇತ್ತು ಫ್ರೆಂಡ್ಸ್, ಹಾಗಾಗಿ ನಿಮಗೆ ತೋರ್ಸೋಕ್ಕೆ ನಾನು ಸ್ವಲ್ಪ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಪನ್ನೀರ್ ನೀವು ಭಾಳ ಬೇಕಂದರೂ ತೊಗೋಬೋದು, ನಮ್ಮ ಮನೇಲಿ ಜಾಸ್ತಿ ಪನ್ನೀರ್ ತಿನ್ನಲ್ಲ, ಹಾಗಾಗಿ ನಾನು ಸ್ವಲ್ಪ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಒಂದು ಕುಕ್ಕರಲ್ಲಿ. ಭಾಳ ಚೆನ್ನಾಗಿ ಬರ್ತೈತ್ರಿ ಪನ್ನೀರ್ ಪಲಾವು, ಒಂದು ಸಲ ಮಾಡ್ಕೊಳ್ರಿ. ನೋಡಿ, ಈಗ ನಾನು ಎಣ್ಣೆ ಕಾದ್ಮೇಲೆ ಅದಕ್ಕೆಲ್ಲ ಮಸಾಲ ಐಟಮ್ ಹಾಕ್ತೀನಿ. ಪಲಾವ್ ಎಲೆ ಮತ್ತು ಒಂಚೂರು ಏಲಕ್ಕಿ, ಒಂಚೂರು ಚಕ್ಕೆ ಮತ್ತು ಎಲ್ಲ ಹಾಕ್ಕೋಬೇಕು. ನೋಡಿ, ಜೀರಿಗೆ ಸಾಸಿವೆ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ನೆಕ್ಸ್ಟು ಎಲ್ಲ ವೆಜಿಟೇಬಲ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದೇ ವೆಜಿಟೇಬಲ್ ಇಲ್ಲ ಅಂದರೂ ಪಲಾವ್ ಮಿಸ್ ಆಗುತ್ತೆ. ನೋಡಿ, ಇವಾಗೆಲ್ಲ ವೆಜಿಟೇಬಲ್ಸ್ನ ಹಾಕ್ಕೊಂಬಿಡಿ ನೀವು. ತುಂಬಾ ಈಸಿ ಇದು. ಮೊನ್ನೆ ನೋಡಿದ್ರಲ್ಲ ಫ್ರೈಡ್ ರೈಸ್ ಹೇಗಾಗಿತ್ತು ಅಂತ, ನನಗೆ ಯಾರೂ ಕಮೆಂಟೇ ಮಾಡಲಿಲ್ಲ ನೀವು. ಇವಾಗ ಬಟಾಣಿ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೀವೆಲ್ಲ ವಿಡಿಯೋ ನೋಡ್ತೀರಾ, ಬಟ್ ನನಗೆ ಲೈಕ್ ಕೊಡಲ್ಲ, ಲೈಕ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಮತ್ತು ನೋಡಿ, ಇವಾಗ ಬಟಾಣಿ ಹಾಕಿದೆ, ಅದಕ್ಕೆ ನೆಕ್ಸ್ಟ್ ಎಲ್ಲ ವೆಜಿಟೇಬಲ್ಸ್ನ ಹಾಕ್ಕೊಂಬಿಡಿ. ಬೀನ್ಸು, ಕ್ಯಾಬೇಜ ಮತ್ತು ಎಲ್ಲ ವೆಜಿಟೇಬಲ್ಸ್ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು, ನಾನು ಹಸೆ ಖಾರ ಅಂದರೆ 2 ಮೆಣಸಿನ್ಕಾಯಿ ಅಷ್ಟೇ ಹಾಕಿರೋದು. ನೀವು ಇದಕ್ಕೆ ಒಣ ಖಾರ ಹಾಕ್ಕೋಬೇಕು, ಖಾರ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೋಬೇಕು. ನಿಮ್ಮ ಗರಂ ಮಸಾಲೆ ಇಲ್ಲ ಅಂದರೆ ಪಲಾವ್ ಪೌಡ್ರ್ ಇದ್ದರೆ ಪಲಾವ್ ಪೌಡ್ರ್ ಹಾಕ್ಕೊಳ್ಳಿ. ನಾನು ಗರಂ ಮಸಾಲ ಹಾಕಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ಖಾರ ಪುಡಿ ಹಾಕ್ತಿದ್ದೀನಿ, ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲನೂ ಹಾಕಿದ್ದೀನಿ 1 ಸ್ಪೂನು. ನೋಡಿ, ಇವಾಗ ಈ ಥರ ಆಗಬೇಕು. ಇದಕ್ಕೆ ನಾನು ಪನ್ನೀರ್ ಹಾಕಿದ್ದೀನಿ, ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಪನ್ನೀರು ವೆಜಿಟೇಬಲ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೆಕ್ಸ್ಟು ನಾನು ಮೊದಲೇ ತೊಳೆದಿಟ್ಕೊಂಡಿದ್ದಂಥ ಅಕ್ಕಿನೂ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನೀವು ಮಾಡೋದು ಒಂದು 10 ನಿಮಿಷದ್ದಾಗೇ ಅಕ್ಕಿ ತೊಳೆದಿಟ್ಬಿಟ್ಟು ಆಮೇಲೆ ಎಲ್ಲ ವೆಜಿಟೇಬಲ್ ಕಟ್ ಮಾಡ್ಕೊಳ್ಳಿ. ಬಾಸುಮತಿ ರೈಸ್ ಇದ್ದರೆ ಹಾಕಿ, ನಾನು ಬಾಸುಮತಿ ರೈಸ್ ಹಾಕಿಲ್ಲ ನೋಡಿ, ಜೀರಾ ರೈಸ್ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಮಾಡಿ ನೋಡಿರಿ. ನಾನು ಪನ್ನೀರು ಅಂದರೆ ನಮ್ಮ ಮನೇಲಿ ಜಾಸ್ತಿ ಪನ್ನೀರ್ ತಿನ್ನಲ್ಲ, ಹಾಗಾಗಿ ಒಂದು 7-8 ಪೀಸ್ ಅಷ್ಟೇ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು 2 ವಿಷಲ್ ಹೊಡೆಸ್ರಿ.
ಪನ್ನೀರ್ ಜಾಸ್ತಿ ತಿನ್ನೋರು ಭಾಳ ಪನ್ನೀರ್ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಪನ್ನೀರ್ ಒಂದು 90 ರೂಪಾಯಿಗೇನೋ ಒಂದು ಪಾಕೆಟ್ ಸಿಗುತ್ತೆ ಫ್ರೆಂಡ್ಸ್ ಹೊರಗೆ. ನೋಡಿ, ಇವಾಗ ರೆಡಿ ಆಯಿತು ವೆಜ್ ಪಲಾವ್. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಕಾಣಿಸ್ತತಿ ಪಲಾವ್ ಮಾತ್ರ. ಬನ್ನಿ ಫ್ರೆಂಡ್ಸ್, ಪಲಾವ್ ತಿನ್ನೋಣ. ಇದಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಿಸ್ತೈತೆ ರೀ ಪನ್ನೀರು ಎಲ್ಲ ವೆಜಿಟೇಬಲ್ ಹಾಕಿರೋದ್ರಿಂದ. ನೋಡಿ ಯಾವ ಥರ ಕಲರ್ ಆಗಿದೆ ಅಂತ. ನೀವು ಇದಕ್ಕೆ ಅರ್ಶಿಣ ಪುಡಿ ಅದನ್ನು ಏನು ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ.